ಹಾ ಸಾರಿ ಅಣ್ಣ, ಸನ್ಮಾನ. ಓಕೆ. Point.
ಆಡಿಲ್ರೇ. ಟಚ್ చేయరా, ಟಚ್ చేయరా.
Super tackle, two points. Gollahalli.
ಎಲ್ಲ ಮನೆಗಳವರು ಎಲ್ಲ ಜನನ ಒಂದು ಕಡೆ ಸೇರಿ ಒಂದು ಆನಂದವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದೇ ಈ ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡು ಮಾಡ್ತಾರೆ. ಆದ್ರೆ ಇಲ್ಲಿ ಒಂದ್ ಕಡೆ ಕ್ರೀಡೆ, ಇನ್ನೊಂದು ಕಡೆ ಕಲಾವಿದರ ಪ್ರತಿಭೆಯನ್ನ ತೋರಿಸಿರ್ತಕ್ಕಂಥದ್ದು. ಇಲ್ಲಿ ಯುವಕರು ಈ ಹಬ್ಬಗಳಲ್ಲಿ ನೀವು ಬೇರೆ ಬೇರೆ ಊರುಗಳಲ್ಲಿ ನೋಡಿರ್ತೀರ, ಬೇರೆ ಬೇರೆ ಏನೇನೋ ಮಾಡ್ಕೊಂಡು ಅಧ್ವಾನ ಆಗಿರ್ತಾರೆ. ಆದ್ರೆ ಇಲ್ಲಿ ಆ ರೀತಿ ಇಲ್ಲ. ಎಲ್ಲರನ್ನು ಖುಷಿ ಪಡಿಸ್ತಕ್ಕಂಥ, ಅವರ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಕ್ಕಂಥ, ತೋರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಕೋಡಹಳ್ಳಿ ಗ್ರಾಮಸ್ಥರು, ಯುವಕರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಮತ್ತೆ ಆ ಕ್ರೀಡಾಪಟುಗಳ ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ದೀರಾ. ಅದನ್ನು ನೋಡಿದಂತ ಕ್ರೀಡಾ ಅಭಿಮಾನಿಗಳು ಇಲ್ಲಿ ಸೇರಿ ಆನಂದ ಪಟ್ಟಿದ್ದೀರಾ. ಒಂದು ಮೂರ್ ನಾಲ್ಕು ಗಂಟೆಗಳ ಕಾಲ ಇಡೀ ಗ್ರಾಮದಲ್ಲಿ ಒಳ್ಳೆ ವಾತಾವರಣ ರೂಪಿಸಿದ್ದೀರಾ. ಇಂಥ ಒಂದು ವಾತಾವರಣವನ್ನು ರೂಪಿಸುವಾಗ ಬೇರೆ ಬೇರೆ ಯುವಕರು ಈ ಕ್ರೈಮ್ ಇದಕ್ಕೆ ಬೇರೆ ಬೇರೆ ಈ ಚಟುವಟಿಕೆಗಳು ಹೋಗದಂಗೆ ತಡೆದಿರ್ತಕ್ಕಂಥದ್ದು ಒಂದು ಇದು. ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಊರುಗಳಲ್ಲಿ ನಡೆಸುವಾಗ ನಮ್ಮ ಐಕ್ಯತೆ ಜಾಸ್ತಿ ಆಗುತ್ತೆ, ಯುವಕರ ಪ್ರತಿಭೆಯನ್ನು ಗುರುತಿಸಿದಂಗಾಗುತ್ತೆ. ಇಂಥ ಒಂದು ಕಾರ್ಯಕ್ರಮ ರೂಪಿಸ್ತಕ್ಕಂಥ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ಮತ್ತೆ ನಾನು ನೋಡಿದಂತ ತಂಡಗಳಲ್ಲಿ ಕ್ರೀಡಾಪಟುಗಳು ತುಂಬಾ ಚೆನ್ನಾಗಾಗಿದೆ. ಆ ಮಲಮನಾರ್ ತಂಡ ಅಂತೂ ಭಾರಿ ಯೂನಿಟಿ ಆಗಿತ್ತು, ಮತ್ತೆ ಅವರ ಪ್ರತಿಭೆ ಅಂತೂ ಅದ್ಭುತವಾಗಿತ್ತು. ಅದೇ ರೀತಿ ಈಗ ವಿನ್ನರ್ ಆಗಿರ್ತಕ್ಕಂಥ ಅವರು ಶ್ರಮಪಟ್ಟು ಗೆಲ್ಲೇಬೇಕು ಅಂತಕ್ಕಂಥ ಛಲ ತೊಟ್ಟು ಅವರು ಗೆದ್ದಿದ್ದೀರಾ. ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇಂಥ ಒಂದು ಕ್ರೀಡೆಗಳಿಗೆ ನಾವೆಲ್ಲರೂ ಪ್ರೋತ್ಸಾಹ ನೀಡೋಣ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ಲ ಪ್ರೇಕ್ಷಕರು, ಮುಖಂಡರುಗಳೇ, ಇಲ್ಲಿ ಬಹಳ ದೂರ ದೂರದಿಂದ ಇವತ್ತು ಬಂದು ಈ ಕೋಡಹಳ್ಳಿ ಗ್ರಾಮದಲ್ಲಿ ತುಂಬಾ ಇಬ್ಬರೇ ಅಂತ చాలా అద్దూరిగా ఒక స్టేట్ లెవెల్ పుణ్యాట్లు ఉండేది. ఇప్పుడు ఎలా అంటే కబడ్డీ అంత భద్రంగా మీరు అన్ని ప్లేయర్స్ ఆడి ఈ పంచాయతీ గౌరవము, ఈ గ్రామ గౌరవము, ఇక్కడ చేరేటట్ల జనాలు దీని ఆ మన ప్రదీప్ సంగడిలందరూ చేరి కూడా చాలా బాగా ఇక్కడ స్వచ్ఛమైన అట్లా క్రీడాపట్టు నడిచినారు. ఈ తరగా కూడా ప్రతి ఒక్క సలీను కూడా ఇట్లే నడుచుకొని పోవాలా. ఇప్పుడు మనం ఆడే ప్లేయర్స్ లో కొందరంతా చాలా బాగా ఆడినారు, వాళ్ళకందరికీ ధన్యవాదాలు. ఇంకా ముందరు కూడా ఇట్లే పోవాలా. మన దీంట్లో కూడా ఆ స్టేట్ కి అంతా అంటే ఎట్లా అట్లా కూడా పెట్టిన వాళ్ళు ఉన్నారు. మీకు అందరికి ఇంకా కూడా ముందరికి మంచి మార్గం చిక్కాలనేసి అనేక ఈడు వచ్చిండే ఈ పలమనేరు ప్లేయర్ వాళ్ళ పేరు తెలీదు, ఆ ఆ గణేష్ వాళ్ళు వచ్చి ఇక్కడ గణేష్ అన్న గణేష్ వాళ్ళు వచ్చి ఇక్కడ ఈ పెద్దలు వాళ్ళు మీకేమో బహుమతి ఇవ్వాలనుకుంటున్నారో వచ్చి తీసుకోవాలని కోరుతాను.
ನಿಮಗೆ ಎಂದು ಎಂದೆಂದೂ ಇರುತ್ತೆ ಅಂತ ಹೇಳಿ ಈ ಒಂದು ಕ್ರೀಡಾಕೂಟದಲ್ಲಿ ಮಾತುಗಳನ್ನು ಆಡಿದಂತಹ ನಮ್ಮ ಜೆಡ್ ಪಿ ಗೌಡ ಹಾಗೂ ಹಾ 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 ಹಾಗೆಯೇ ಆಟಗಾರರು ಪ್ರಥಮ ಬಹುಮಾನ ಸ್ವೀಕರಿಸ್ತಾ ಇದ್ದಾರೆ.
ಏ ಗಿರೀಶ.
ಮೊಟ್ಟ ಮೊದಲ ಬಾರಿಗೆ ವಿನ್ನರ್ಸ್ ತಂಡವಾಗಿ.